ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ಮಂತ್ಲಿ ರೀಡಿಂಗ್ ಇದಾಗಿರುತ್ತೆ. ಇವ ಈ ಜುಲೈ ತಿಂಗಳಲ್ಲಿ ಹೇಗಿದೆ ನಿಮ್ಮ ಮಂತ್ಲಿ ರೀಡಿಂಗ್ ಹೇಗಿರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಿಮಗೆ ಯಾವ ರೀತಿಯ ಸಮಸ್ಯೆಗಳು ಯಾವ ರೀತಿಯ ಹೇಗಿರುತ್ತೆ ಅಂತ ನೋಡೋಣ. ಸೆಕೆಂಡ್ನೇದು ನಿಮಗೆ ಏನು guidance ಸಿಗ್ತಾ ಇದೆ ಅಂತ ನೋಡೋಣ. ಮೂರನೇದು ಯೂನಿಕಾರ್ನ್ಸ್ ಕಡೆಯಿಂದ ನಿಮಗೆ ಯಾವ ರೀತಿಯ ಅವ್ರ ಕಡೆಯಿಂದನೂ ಕೂಡ guidance ಇದೆ ಅಂತ ನೋಡೋಣ. ಮತ್ತು ಇಲ್ಲಿ ಮೊದಲನೇದಾಗಿ ಈ ಮಂತಲ್ಲಿ ಗುರುಗಳ ಎನರ್ಜಿ ಇರೋದ್ರಿಂದ ನಿಮಗೆ ಗುರುಗಳ ಮಾರ್ಗದರ್ಶನ ಏನಿದೆ ಅಂತ ನೋಡೋಣ. ಏನು guidance ಕೊಡ್ಬೋದು ನಿಮಗೆ ಅವರು, ಮತ್ತು ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ಬೋದು ಅಂತ. ಮೊದಲನೇದಾಗಿ ಗುರುಗಳಿಂದ ನಿಮಗೆ ಈ ಜುಲೈ ತಿಂಗಳಲ್ಲಿ ಏನು guidance ಸಿಗ್ತಾ ಇದೆ, ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆ ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಗುರುಗಳ ಕಡೆಯಿಂದ ಅಂತ ನೋಡೋಣ. ಜುಲೈ ತಿಂಗಳಲ್ಲಿ ದಯವಿಟ್ಟು ನೀವು ನಿಮ್ಮ ಜೀವನದಲ್ಲಿ ಎರಡೆರಡು ಮುಖಗಳನ್ನು ಇಟ್ಕೊಂಡಿರ್ಬೋದು. ಅಂದರೆ ಒಂದು ರೀತಿಯಲ್ಲಿ ನೀವು ಹೇಳ್ಬೇಕು ಅಂದರೆ ಈ ಮಂತಲ್ಲಿ ನಿಮಗೆ ಒಳಗಡೆ ತುಂಬ ನೋವು ಇರುವಂಥದ್ದು ಇರ್ಬೋದು. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಕೆಲವರಿಗೆ ಇಲ್ಲಿ ಒಳಗಡೆ ತುಂಬ ನೋವು ಕೂಡ ಆಗಿರ್ಬೋದು. ಮೇಲ್ನೋಟಕ್ಕೆ ಎಲ್ಲರ ಜೊತೆ ನೀವು ತುಂಬ ಖುಷಿಯಾಗಿ ಇರೋ ಥರ ಇರ್ಬೋದು, ಬಟ್ ಒಳಗಡೆ ಒಂದು ರೀತಿ ಇರ್ಬೋದು, ಮೇಲ್ನೋಟಕ್ಕೆ ಒಂದು ರೀತಿ ಇರ್ಬೋದು. ನಿಮ್ಮ ಮನಸ್ಸಿಗೆ ತುಂಬ ನೋವು ಕೂಡ ಆಗಿರ್ಬೋದು. ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಇನ್ನೊಂದು ವಿಚಾರವಾಗಿ ಅಂತ ಅಂದರೆ, ನೀವು ಇಲ್ಲಿ ನಿಮಗೆ ಮುಖವಾಡ ಹಾಕ್ಕೊಂಡು ಯಾರೋ ನಿಮಗೆ ಫೂಲ್ ಮಾಡ್ತಿದ್ದಾರೆ, ಅದ್ರ ಕಡೆ ಹೆಚ್ಚಿನ ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ಮಿರಾಕಲ್ ಆಗುವಂಥದ್ದು ಇದೆ ಗುರುಗಳಿಂದ. ಈ ಮಂತ್ಲಿ ರೀಡಿಂಗಲ್ಲಿ ಗುರುಗಳು ಗುರುಗಳಿಗೋಸ್ಕರ ಮಾಡ್ತಾ ಇರೋ ಸಾರಿ ನಿಮಗೋಸ್ಕರ ಮಾಡ್ತಾ ಇರುವಂಥದ್ದು ಗುರುಗಳಿಂದ ಒಂದು ಮಿರಾಕಲ್ ಸಿಗುವಂಥದ್ದು ಇದೆ. ಗುರುಗಳ ಮಾರ್ಗದರ್ಶನದಿಂದ ಒಂದು ನಿಮ್ಮ ಲೈಫಿಗೆ ಒಂದು ಮಿರಾಕಲ್ ಆಗ್ತಾ ಇದೆ, ಒಂದು ಹ್ಯಾಪಿನೆಸ್ ಬರ್ತಾ ಇರುವಂಥದ್ದು. ನೀವು ಅಂದ್ಕೊಂಡಿಲ್ಲದೆ ಇರುವಂಥ ಕೆಲಸಗಳು ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಒಂದು ಸಡನ್ ಚೇಂಜಸ್ ಆಗಿ ನಿಮ್ಮ ಜೀವನದಲ್ಲಿ ಒಂದು ರೀತಿ ನಿಮ್ಮ ಲೈಫಲ್ಲಿ ಒಂದು ಹ್ಯಾಪಿನೆಸ್ ಬರೋದ್ರಲ್ಲಿ ಇದೆ ಅಂತ ಕೂಡ ಇದೆ. ಈ ಮಂತ್ ಎಷ್ಟು ಜನಕ್ಕೆ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳಕ್ಕಾಗುತ್ತೋ ಅಷ್ಟು ಜನ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ. ನಿಮಗೆ ಯಾವ ರೂಪದಲ್ಲಾದರೂ ಕೂಡ ಬಾಬಾ ಅವರು ಬಂದು ನಿಮಗೆ ಸಹಾಯನ ಮಾಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಏನೋ ಒಂದು ಮನಿ ವಿಚಾರವಾಗಿ ಈ ಮಂತಲ್ಲಿ ಒಂದಿಷ್ಟು ಸಮಸ್ಯೆಗಳಾದರೆ ಆ ವಿಚಾರವಾಗಿ ನಿಮ್ಮ ಗುರುಗಳಿಂದ ಒಂದು ಹೆಲ್ಪ್ ಸಿಗೋದ್ರಲ್ಲಿ ಇದೆ ಅಂತ ಕೂಡ ಇರುವಂಥದ್ದು. ನಿಮ್ಮ ಗುರುಗಳಿಂದ ನಿಮಗೆ ಒಂದು ಪ್ರೊಟೆಕ್ಷನ್ ಇರುತ್ತೆ. ಪ್ರೊಟೆಕ್ಷನ್ ಅಂಡರಲ್ಲಿ ಇದ್ದೀರಾ ನೀವು. You are under Baba's protection ಅಂತ ಬಂದಿರುವಂಥದ್ದು. ನೀವು ಬಾಬಾ ಅಂಡರಲ್ಲಿ ಇರ್ತೀರ, ನಿಮ್ಮ ಗುರುಗಳ ಅಂಡರಲ್ಲೇ ನೀವು ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಗುರು ಪೌರ್ಣಮಿ ಈ ಮಂತ್ ಎನರ್ಜಿ ಆಗಿದೆ. ಮತ್ತು ಇಲ್ಲಿ ನಿಮ್ಮ ನೆಗೆಟಿವಿಟಿ ಏನಿತ್ತು ಅರ್ಧದಷ್ಟು ಬಾಬಾ ಅವರು ಕಡಿಮೆನ ಮಾಡಿದ್ದಾರೆ. ಬಾಬಾ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ನಿಮ್ಮಲ್ಲಿ ಇರುವಂಥ ನೆಗೆಟಿವಿಟಿ ಆಗಿರ್ಬೋದು, ಅದು ಅರ್ಧದ ಮಟ್ಟಿಗೆ ಡೌನ್ ಆಗಿದೆ ಅಂತ ಬಂದಿರುವಂಥದ್ದು. ಪ್ರೊಟೆಕ್ಷನ್ ಇದೆ ಬಾಬಾ ಅವ್ರ ಕಡೆಯಿಂದ ನಿಮಗೆ ಪ್ರೊಟೆಕ್ಷನ್ ಇರುವಂಥದ್ದು. ನೀವು ನಿಮ್ಮ ಫ್ಯಾಮಿಲಿಯವ್ರಿಗೆ ಪ್ರೊಟೆಕ್ಟರ್ ಆಗಿ ಇದ್ದೀರಾ. ಬಟ್ ಒಂದಿಷ್ಟು ಚಿಕ್ಕ ಪುಟ್ಟದಾಗಿ ಒಂದಿಷ್ಟು ನೆಗೆಟಿವ್ ಎನರ್ಜಿನೂ ಕೂಡ ಇಲ್ಲಿ ಕಾಣಿಸ್ತಾ ಇರೋದ್ರಿಂದ, ಬಟ್ ನಿಮಗೆ ಯಾವುದೇ ರೀತಿ ತೊಂದರೆಗಳು ಆಗದೇ ಇರೋ ರೀತಿಯಲ್ಲಿ ಬಾಬಾ ಅವರವರು ಪ್ರೊಟೆಕ್ಟರ್ ಆಗಿ ಇರ್ತಾರೆ ಅಂತ ಇರುವಂಥದ್ದು. ನಿಮ್ಮ ಮನಸ್ಸಿಗೆ ಮತ್ತು ಮೈಂಡಲ್ಲಿ ಬಾಬಾ ಅವರನ್ನು ತಗೊಳ್ಳಿ, ನಿಮ್ಮ ಗುರುಗಳನ್ನು ತಗೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಇರುವಂಥದ್ದು, ನಿಮ್ಮ ಮನಸ್ಸಿನ ಮಾತುಗಳು ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ ಅದನ್ನು ಮಾತ್ರ ಮಾಡಿ, ಬೇರೆ ಮಾತುಗಳನ್ನ ಕೇಳೋದಿಕ್ಕೆ ಹೋಗ್ಬೇಡಿ. ಓಮ್ ಅಂತ ಚಾಂಟ್ ಮಾಡೋದ್ರಿಂದ ಕೂಡ ನಿಮ್ಮ ಮನಸ್ಸು, ನಿಮ್ಮ ಮೈಂಡು, ನಿಮ್ಮ ಮನಸ್ಸು ಮತ್ತು ಮೈಂಡು ಫ್ರೆಶ್ ಆಗಿ ಇರುತ್ತೆ ಮತ್ತು ಒಂದು ಒಳ್ಳೆಯ ರೀತಿಯಲ್ಲಿ ದಾರಿನ ತೋರಿಸುತ್ತೆ. ನಿಮ್ಮ ಮೈಂಡು ಪಾಸಿಟಿವ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ನಿಮ್ಮ ಡ್ರೀಮ್ ಏನಿತ್ತು ಅದು ಈ ಮಂತಲ್ಲಿ ನೆರವೇರಲಿದೆ. ಮೆಸೇಜಸ್ ಇದೆ ಬಾ ಗುರುಗಳಿಂದ ನಿಮಗೆ. ನಿಮ್ಮ ಡ್ರೀಮ್ ಏನಿತ್ತು ಅದನ್ನು ಆ ಮೆಸೇಜಸ್ ನಿಮಗೆ, ನೀವು ಏನು ಅದನ್ನು ಬರೆದಿಟ್ಟಿದ್ರಿ, ಯೋಚನೆ ಮಾಡ್ತಾಯಿದ್ರಿ, ನಿಮ್ಮ ಡ್ರೀಮ್ ಏನಿದೆ ಅಂತ, ಅದು ಸಕ್ಸಸ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಡ್ರೀಮ್ ಅಂದರೆ ಕನ್ಸು ಕಾಣೋದಕ್ಕೆ ಟ್ರೈ ಮಾಡಿ ನೀವು ಅಂತ ಕೂಡ ಇಲ್ಲಿ ನನಗೆ ಸಂದೇಶ ಸಿಗ್ತಾ ಇರುವಂಥದ್ದು. ನೀವೇನು ಮಾಡಬೇಕು ಅದ್ರ ಕಡೆ ಫೋಕಸ್ ಮಾಡ್ತಾ ಇಲ್ಲ, ಅದ್ರ ಕಡೆ ಫೋಕಸ್ ಮಾಡಿ ನಿಮ್ಮ ಡ್ರೀಮ್ ಕಡೆ ಗಮನ ಕೊಡಿ. ನಿಮ್ಮ ಡ್ರೀಮ್ ಏನು ಅಂತ ಕೆಲವ್ರಿಗೆ ಇನ್ನೂ ಗೊತ್ತಿಲ್ಲ, ಸುಮ್ಮನೆ ನಿಮ್ಮ ಲೈಫನ್ನು ಲೀಡ್ ಮಾಡ್ತಾ ಇರುವಂಥದ್ದು. ನಿಮ್ಮ ಡ್ರೀಮ್ ನಿಮ್ಮ ಡ್ರೀಮ್ ಏನಿದೆ ಅದ್ರ ಕಡೆ ಒಂಚೂರು ಫೋಕಸ್ ಮಾಡಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಬಾಬಾ ನಿಮ್ಮ ಕನೆಕ್ಷನಲ್ಲೇ, ನಿಮ್ಮ ಗುರುಗಳಾಗಿರ್ಬೋದು, ಬಾಬಾ ಆಗಿರ್ಬೋದು, ನಿಮ್ಮ ಕನೆಕ್ಷನಲ್ಲಿ ಇರ್ತಾರೆ. ಎನಿ ಟೈಮ್, ಎನಿ ವ ಎನಿವೇರ್, ಯಾವ ಟೈಮಲ್ಲಿ ಬೇಕಾದರೂ ಕರೆದ್ರೂ ಕೂಡ ಬಾಬಾ ನಿಮ್ಮ ಜೊತೆ ಇರ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಬಾಬಾ ಅವರವರು ನಿಜವಾಗಿರುವಂಥ ಗುರುಗಳು, ಹಂಗಾಗಿ ನೀವು ಅವ್ರ ಬಗ್ಗೆ ಡೌಟ್ ಪಡೋದಕ್ಕೆ ಹೋಗಬೇಡಿ. ಅವರು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅದನ್ನು ನಿಮಗೆ ಕೊಡ್ತಾರೆ. ಯಾವ ನಿಮಗೆ ಏನು ಅಂದರೆ ನಿಮಗೆ ಒಳ್ಳೇದು ಏನು ಆಗಬೇಕೋ ಅದನ್ನೇ ನಿಮಗೆ ಕೊಡುವಂಥದ್ದು ಬಾ ನಿಮ್ಮ ಗುರುಗಳಾಗಿರ್ಬೋದು, ಬಾಬಾ ಅವರಾಗಿರ್ಬೋದು. ನೀವು ನಿಮ್ಮ ಒಂದು ನೆಮ್ಮದಿ ಜೀವನಕ್ಕೆ ಏನು ಅವಶ್ಯಕತೆ ಇದೆ ಅದನ್ನೇ ಮಾತ್ರ ನಿಮಗೆ ಕೊಡೋದು ಬಾಬಾ, ನಿಮಗೆ ನೋವಾಗುವಂಥದ್ದನ್ನು ಕೊಡೋದಿಲ್ಲ ಅಂತ ಕೂಡ ಬಾಬಾ ಅವ್ರ ಕಡೆಯಿಂದ ಸಂದೇಶ ಸಿಗ್ತಾ ಇರುವಂಥದ್ದು. ಬಾಬಾರವರಾಗಿರ್ಬೋದು, ನಿಮ್ಮ ಗುರುಗಳಾಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಯಾರೆಲ್ಲ ನೀವೊಂದು ಅವರನ್ನ ಹಾರ್ಟ್ಲಿ ಮನ್ಸಾರೆ ಇಷ್ಟಪಡ್ತಿರ್ತೀರ. ನಿಮ್ಮ ಜೀವನಕ್ಕೆ ಒಂದು ಮಿರಕಲ್, ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂದು ಟ್ರಾನ್ಸ್ಫಾರ್ಮೇಷನ್ ಬರುತ್ತೆ. ಗುರುಗಳ ನಿಮಗೆ ಬ್ಲೆಸ್ಸಿಂಗ್ಸ್ ಇದೆ. ಗುರುಗಳಿಂದ ನಿಮಗೆ ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಲ್ಲಿ ಬಾಬಾರವ್ರನ್ನ ಯಾವಾಗ ನೀವು ಇನ್ವೈಟ್ ಮಾಡ್ತೀರಾ ನಿಮ್ಮ ಗುರುಗಳಿಂದ, ಅವಾಗಲಿಂದನೇ ನಿಮಗೆ ಒಂದು ರೀತಿಯಲ್ಲಿ ಮಿರಕಲ್ ರೀತಿಯಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ಎಲ್ಲರೂ ಕನೆಕ್ಟ್ ಆಗೋದಕ್ಕೆ ಟ್ರೈ ಮಾಡಿ ಅಂತ ಬಂದಿರುವಂಥದ್ದು. ಕನೆಕ್ಟ್ ಮಾಡ್ಕೊಳ್ಬೇಕು ಬೇರೆಯವ್ರನ್ನೆಲ್ಲರನ್ನೂ ಕೂಡ. ನೀವು ಸರಿಯಾಗಿ ರೀತಿಯಲ್ಲಿ ಕನೆಕ್ಟ್ ಆಗ್ತಾ ಇಲ್ಲ, ಓಕೆ, ಅದನ್ನು ಸ್ವಲ್ಪ ಕನೆಕ್ಟ್ ಮಾಡ್ಕೊಳ್ಳಿ. ಬೇರೆಯವ್ರ ಜೊತೆನೂ ಕೂಡ ಚೆನ್ನಾಗಿ ಇರಿ, ನಗ್ನಗ್ತಾ ಇರಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. Your health ಬಗ್ಗೆ ಇಂಪ್ರೂವ್ನ ಗಮನ ಕೊಡಿ. ಹೆಲ್ತ್ ಬಗ್ಗೆ ತುಂಬ ಇಲ್ಲಿ ಸಫರ್ ಮಾಡ್ತಾ ಇರುವಂಥವ್ರಿಗೆ ಡೈಲಿ ಜಪ ಮಾಡಿ ಬಾಬಾ ಅವ್ರ ನಾಮ ನೇಮ್ನ ಅಂತ ಕೂಡ ಬಂದಿರುವಂಥದ್ದು. ಓಂ ಶ್ರೀ ಸಾಯಿರಾಮ್ ಅಂತ ಇರ್ಬೋದು, ಇಲ್ಲ ಓಂ ಶ್ರೀ ಗುರುವೇ ನಮಃ ಅಂತ ಇರ್ಬೋದು. ನಿಮ್ಮ ಗುರುಗಳು ಯಾರಿದ್ದಾರೆ ಅವರು ಅವರ ನಾಮನ ಜಪ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಹನ್ನೊಂದು ಸಲ, ಇಪ್ಪತ್ತೊಂದು ಸಲ, ನೂರ ಎಂಟು ಸಲ ಇಷ್ಟು ಟೈಮ್ಸು ನೀವು ಜಪಾನ ಮಾಡ್ಕೊಳ್ಬೋದು ಅಂತ ಕೂಡ ಹೇಳ್ತಾ ಇದ್ದೀನಿ. ನಿಮ್ಮ ಹೆಲ್ತ್ ಪ್ರಾಬ್ಲಮಲ್ಲಿದ್ದರೆ ಇದರಿಂದ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಕೂಡ ಗುರುಗಳಿಂದ ನಿಮಗೆ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಈ ಮಂತಲ್ಲಿ ಹೇಗಿದೆ ಅಂತ ನೋಡೋಣ. ಬಾಬಾ ಅವ್ರ ಕಡೆಯಿಂದ ಸಜೆಷನ್ ಸಿಕ್ಕಾಗಿದೆ, ಮನಸ್ಸಿಗೆ ಒಂದಿಷ್ಟು ನೆಮ್ಮದಿನೂ ಸಿಕ್ಕಿದೆ ಅಂತ ಅನ್ನಿಸ್ತಿದೆ. ಹೇಗಿರುತ್ತೆ ಅಂತ ನೋಡೋಣ. ಈ ಮಂತಲ್ಲಿ ಜುಲೈ ತಿಂಗಳಲ್ಲಿ ಹೇಗಿದೆ, ಜುಲೈ ತಿಂಗಳಲ್ಲಿ ಹೇಗಿರುತ್ತೆ, ಹೇಗಿದೆ ಅಂತ ನೋಡೋಣ. ಈ ಮಂತ್ ಹೇಗಿರುತ್ತೆ ನಿಮಗೆ? Thank you. ಎಲ್ಲೋ ಪ್ರಯಾಣ ಹೋಗೋದ್ರಲ್ಲಿ ಇದ್ದೀರಾ, ಒಂದಿಷ್ಟು ಮೈಕೈ ನೋವುಗಳಾಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಮೈಕೈ ನೋವಿಂದ ಮತ್ತು ಕೆಲಸ ಕೂಡ ತುಂಬ ವರ್ಕಲ್ಲಿ ಇರುತ್ತೆ. ನಿಮ್ಮ ಎನರ್ಜಿ ಕೂಡ ಹೈ ಇರುತ್ತೆ ಅಂತ ಬಂದಿರುವಂಥದ್ದು. ತುಂಬ ನೋವಾಗ್ತಿರುವಂಥದ್ದು ಹೆಲ್ತ್ ತುಂಬ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಈ ಮಂತಲ್ಲಿ ಒಂದಿಷ್ಟು ಹೆಲ್ತ್ ಪ್ರಾಬ್ಲಮ್, ಹೆಲ್ತ್ ವಿಚಾರವಾಗಿ ಹೆಲ್ತ್ ಕಡೆ ತುಂಬ ಯೋಚನೆ ಮಾಡ್ತೀರಾ. ನೈಟ್ ಸರಿಯಾಗಿ ನಿದ್ದೆ ಮಾಡ್ತಾ ಇರೋಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇರೋಲ್ಲ, ತುಂಬ ಮೈಂಡಿಗೆ ಸ್ಟ್ರೆಸ್ ಇರುವಂಥದ್ದು, ಈ ಥರ ಸಿಚುವೇಶನ್ನ ಎದುರಿಸ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು.
ಮನಸ್ಸಿಗೆ ಏನೋ ನೋವಾಗುತ್ತೆ ಅಂತ ಕೂಡ ಇದೆ. ಫೈನಾನ್ಷಿಯಲಿ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ಒಂದಿಷ್ಟು ನೋವುಗಳಾಗ್ಬೋದು. ಬಟ್ ಅದರ್ವೈಸ್ ನೀವೇನು ಮಾಡಬೇಕು ಅಂತ ಅಂದರೆ ಅದನ್ನು let go ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಫೈನಾನ್ಷಿಯಲಿ ವಿಚಾರವಾಗಿ, ಜಾಬ್ ವಿಚಾರವಾಗಿ, ಕೆರಿಯರ್ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ ಏನೋ ಹೊಸ ಪ್ಲ್ಯಾನ್ಗಳನ್ನ ಮಾಡ್ಬೋದು. ಹೊಸ ರೀತಿಯಲ್ಲಿ ಏನೋ ನಿಮ್ಮ ಜೀವನದಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ, ನಿಮ್ಮ ಲವ್ ಲವ್ ಯಾರಿದ್ದಾರೆ, ಅವರು ಒಂದು ಅಟ್ರಾಕ್ಷನ್ ಆಗುವಂಥದ್ದು ಇದೆ. ಮತ್ತು ಲವ್ ಮ್ಯಾರೇಜ್ ಕೂಡ ಮುಂದಿನ ದಿನಗಳಲ್ಲಿ ಆಗುವಂಥದ್ದು ಇದೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಸೋಲ್ಮೇಟ್ ಏನಿದ್ದಾರೆ ಅವರು ಆನೆಸ್ಟ್ ಆಗಿ ಇರುವಂಥದ್ದು. ನಿಮ್ಮ ಸೋಲ್ಮೇಟ್ ಕನೆಕ್ಷನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಫೈನಾನ್ಷಿಯಲಿ ಹೊಸದಾಗಿ ಏನೋ ಪ್ಲ್ಯಾನ್ ಮಾಡ್ತಾ ಇದ್ದರೆ ಆಗುವಂಥ ಚಾನ್ಸಸ್ ಇದೆ ಅಂತ ಇದೆ ಇಲ್ಲಿ. ತುಂಬ ಡೀಪಾಗಿ ಯೋಚನೆ ಮಾಡ್ತಾ ಇದ್ದರೆ ಕೆಲಸದ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ, ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಇಲ್ಲಿ ಮತ್ತು ಯಾರೋ ಇಲ್ಲಿ ದುಡ್ಡು ಕೊಡೋದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇರ್ಬೋದು. ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರೋರು, ತಿಂಗ್ಳಾನ್ಗಟ್ಲೆ ವೆಯ್ಟ್ ಮಾಡ್ತಾ ಇದ್ರೆ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ಅಂತ ಹೇಳ್ತಾ ಇರೋರ್ಗೂ ಕೂಡ ಇಲ್ಲಿ ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ವಿಚಾರವಾಗಿ ಒಂದು ಸ್ವಲ್ಪ ಸಮಸ್ಯೆಗಳನ್ನ ಎದುರಿಸ್ಬೋದು. ಬಟ್ ಈ ಮಂತಲ್ಲಿ ಒಂದು ಸ್ವಲ್ಪ ಹಾರ್ಡ್ ವರ್ಕ್ ತುಂಬಾ ಸ್ಲೋಲಿ ಸ್ಲೋಲಿ ನಿಮಗೆ ಇನ್ ಸ್ಲೋಲಿ ಸ್ಲೋಲಿ ವರ್ಕ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಒಂದು ಸ್ವಲ್ಪ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿದ ನಂತರ ನಿಮ್ಮ ಫೈನಾನ್ಷಿಯಲಿ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಸ್ಲೋಲಿ ಇಂಪ್ರೂವ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿನೂ ಇದೆ. ನಿಮ್ಮ ಮನೆಯಲ್ಲಿ ಇರುವಂಥ ಜಾಗ ಆಗಿರ್ಬೋದು, ಏನೋ ಸಮಸ್ಯೆಗಳಾಗಿರ್ಬೋದು, ದಯವಿಟ್ಟು ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಫೈನಾನ್ಷಿಯಲಿ ಒಂದು ಏನೋ ಒಂದು ಮಾಡಬೇಕು ಅಂತ ನೀವು ಅಂದ್ಕೊಂಡಿರೋದು ಆಗಬೇಕು ಅಂದರೆ ಒಂದಿಷ್ಟು ಕಷ್ಟನ ಪಡಬೇಕಾಗಿರುವಂಥದ್ದು. ನಿಮ್ಮ ಹ್ಯಾಂಡ್ ಓವರಲ್ಲಿ ಎಲ್ಲ ಇರಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವರಿಗೆ ಇಲ್ಲಿ ನೀವು ಅದಕ್ಕೆ ತುಂಬ ಪ್ರಯತ್ನಗಳು ಸಾಲದು, ಪ್ರಯತ್ನನ ಪಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಸ್ಮಾರ್ಟ್ನೆಸ್ ಆಗಿರ್ಬೋದು, ಒಂದು ಒಂದು ಪವರ್ಫುಲ್ ಎನರ್ಜಿ ನಿಮಗೆ ಬೇಕು ಅಂತಂದರೆ ಒಂದಿಷ್ಟು ಕಷ್ಟನೇ ಪಡಲೇಬೇಕು ಅಂತ ಬಂದಿರುವಂಥದ್ದು. ನಿಮ್ಮ ಮೈಂಡ್ ಆಗಿರ್ಬೋದು, ನಿಮ್ಮ ಬಾಡಿನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ ಇದೆ. ಈ ಮಂತಲ್ಲಿ ಒಂದಿಷ್ಟು ನಿಮಗೆ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ನೀವು ನಂಬಿರುವಂಥವ್ರಾಗಿರ್ಬೋದು, ಯಾರೋ ಇಬ್ಬರು ವ್ಯಕ್ತಿಗಳು ನಿಮಗೆ ಮೋಸ ಮಾಡೋದ್ರಲ್ಲಿ ಇದ್ದಾರೆ. ನಿಮ್ಮ ಜೊತೆ ನಗ್ನಗ್ತಾ ಇದ್ ಇದ್ಕೊಂಡೇನೆ ನಿಮಗೆ ಮೋಸ ಮಾಡ್ತಾ ಇರ್ಬೋದು. ಆಲ್ರೆಡಿ ನಿಮಗೆ ಕ್ಲೂ ಕೂಡ ಸಿಕ್ಕಿರ್ಬೋದು. ಅವರಿಂದ ಮೋಸ ಹೋಗೋದ್ರಲ್ಲಿ ಇದ್ದೀರಾ, ಹುಷಾರಾಗಿ ಇರಿ ಅಂತ ಕೂಡ ಇಲ್ಲಿರುವಂಥದ್ದು. ನಿಮ್ಮ ಪಾರ್ಟ್ನರ್ ಬರ್ತಾರಾ ಅಂತ ಕೆಲವರು ಇಲ್ಲಿ ಯೋಚನೆ ಮಾಡ್ತಾ ಇರೋದಾದರೆ ಎಮೋಷನಲಿ ತುಂಬ ಫೀಲ್ ಮಾಡ್ತಾ ಇದ್ದೀರಾ ನೀವು. ಮತ್ತು ಇಲ್ಲಿ ತುಂಬ ಲಾಂಗ್ ಡೇಸ್ ಆಗಿದೆ ಆಲ್ರೆಡಿ, ತುಂಬ ಸಮಸ್ಯೆಗಳಾಗ್ತಿದೆ, ತುಂಬ ವರ್ಷಗಳಾಗಿದೆ ನೀವು ಅವ್ರನ್ನ ಮೀಟ್ ಮಾಡಿ ವೆಯ್ಟ್ ಮಾಡ್ತಾನೇ ಇದ್ದೀರಾ. ಇಲ್ಲಿ ನೈನ್ ಇಯರ್ಸ್ ಆಗಿರ್ಬೋದು, ಏಯ್ಟ್ ಇಯರ್ಸ್ ಆಗಿರ್ಬೋದು, ಒನ್ ಇಯರ್ಸ್ ಆಗಿರ್ಬೋದು, ಲೆವೆನ್ ಇಯರ್ಸ್ ಕೂಡ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಇಷ್ಟು ದಿನ ಯಾರಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ ಅವರು.
ತುಂಬ ನಿಧಾನವಾಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಇದೆ. ಬಟ್ ಬರ್ತಾರಾ ಅಂತ ನಿಮ್ಮ ಪ್ರಶ್ನೆ ಇದ್ದರೆ ಹೌದು ಬರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಇಲ್ಲ ನಿಮ್ಮ ಸಿಚುವೇಶನ್ಗೆ ತಕ್ಕಂತೆ ನೀವು ಅಷ್ಟು ವರ್ಷ ವೆಯ್ಟ್ ಮಾಡಬೇಕಾ ಅನ್ನೋದಾದರೆ ದಯವಿಟ್ಟು ಅದನ್ನು ಹೆಂಡ್ ಮಾಡ್ಕೊಳ್ಳೋದು ನಿಮಗೆ ಬಿಟ್ಟಂಥ ವಿಚಾರ. ಮತ್ತು ಇಲ್ಲಿ ನಿಮಗೋಸ್ಕರ ಅಲ್ಲದೇ ಇನ್ನೂ ಇಬ್ಬರು ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ನೀವು ಅಂದ್ಕೊಂಡಿರೋ ಕೆಲಸ ಆಗಿರ್ಬೋದು, ನೀವು ಅಂದ್ಕೊಂಡಿರೋ ಪರ್ಸನ್ ಆಗಿರ್ಬೋದು, ನೀವು ಅಂದ್ಕೊಂಡಿರೋ ಮನೆ ಆಗಿರ್ಬೋದು, ಜಾಗ ಆಗಿರ್ಬೋದು, ಜಮೀನು ಆಗಿರ್ಬೋದು, ಇನ್ನೂ ಎರಡು ಕಡೆ ಇದೆ, ವಿಚಾರಿಸ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಆರೋಗ್ಯದಲ್ಲಿ ಏರುಪೇರಾಗುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಅದ್ರ ಕಡೆ ಒಂದಿಷ್ಟು ಫೋಕಸ್ ಮಾಡಿ ಅಂತ ಕೂಡ ಬಂದಿರುವಂಥದ್ದು. ಯಾ ಎಲ್ಲೋ ಯಾರೋ ಫೋನ್ ಮಾಡಿ ಕರೀತಾರೆ ನಿಮಗೆ, ಅಲ್ಲಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ನಿಮ್ಮ ಪ್ರೀತಿ ಅವ್ರ ಜೊತೆ ಮಾತಾಡುವಂಥದ್ದು, ಕನೆಕ್ಷನ್ ಆಗುವಂಥದ್ದು, ಬರ್ತಾರಾ ಅಂತ ವೆಯ್ಟ್ ಮಾಡ್ತಾ ಇರುವಂಥವ್ರಿಗೆ ಇಲ್ಲಿ ಬರ್ತಾರೆ ಇನ್ನೊಂದು ವಾರದಲ್ಲಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಬರ್ಡನ್ನಲ್ಲಿ ಇದ್ದಾರೆ ನಿಮ್ಮ ಪರ್ಸನ್ ಆಗಿರ್ಬೋದು, ಅವರು ಕೂಡ ಏನೋ ತುಂಬ ಸ್ಟ್ರೆಸ್ಸಲ್ಲಿ ಇರ್ಬೋದು, ನಿಮ್ಮನ್ನು ನೆನ್ಪು ಮಾಡಿಕೊಂಡು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಪ್ರೀತಿನ ಇಟ್ಕೊಂಡಿರುವಂಥದ್ದು, ಪ್ರೀತಿ ಇಟ್ಕೊಂಡಿದ್ದಾರೆ. ಬಟ್ ಇಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ಇಲ್ಲಿ ಒಂದಿಷ್ಟು ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಅವರು ಕೂಡ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಟ್ರಾವೆಲಿಂಗ್ ಇದೆ, ಟ್ರಾವೆಲ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಈ ಮಂತಲ್ಲಿ ಒಂದಿಷ್ಟು ಫೈನಾನ್ಷಿಯಲಿ ವಿಚಾರವಾಗಿ ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ. ಓವರಲ್ ಆಗಿ ಹೇಳೋದಾದರೆ ಫೈನಾನ್ಷಿಯಲಿ ವಿಚಾರವಾಗಿ ಬ್ಯಾಲೆನ್ಸ್ ಮಾಡ್ತೀರಾ, ಒಂದಿಷ್ಟು ನಿಮ್ಮ ಪ್ರೀತಿ ವಿಚಾರವಾಗಿ ಯೋಚನೆಗಳನ್ನ ಮಾಡುವಂಥದ್ದು, ಟ್ರಾವೆಲಿಂಗ್ ಮಾಡುವಂಥದ್ದು, ಹೆಲ್ತ್ ಇಶ್ಯೂಸ್ ಆಗುವಂಥದ್ದು. ದಯವಿಟ್ಟು ಹೆಲ್ತ್ ಕಡೆ ಗಮನನ ಕೊಡಿ ಅಂತ ಹೇಳ್ತಾ ಇರುವಂಥದ್ದು. ಪ್ರೀತಿ ವಿಚಾರದಲ್ಲಿ ಕೆಲವರು ತುಂಬ ಪ್ರೀತಿಯಿಂದ ಇರ್ತೀರ ಈ ಮಂತಲ್ಲಿ. ನಿಮ್ಮ ವೈಫ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಫ್ಯಾಮಿಲಿ ವಿಚಾರವಾಗಿ ಒಂದಿಷ್ಟು ಖುಷಿ ಇರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಆದ್ರೂ ಕೂಡ ಒಂದಿಷ್ಟು ಮೋಸ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಒಂದಿಷ್ಟು ಜವಾಬ್ದಾರಿಗಳು ಜಾಸ್ತಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದೇ ಮತ್ತು ಗಾಡಿ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಬಟ್ ಹುಷಾರಾಗಿ ಇರಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. guidance ಏನಿದೆ ಅಂದರೆ ಟ್ಯಾರೋ ಕಾರ್ಡ್ ಮುಖಾಂತರ ನಿಮಗೆ guidance ಏನಿದೆ ಈ ಮಂತಲ್ಲಿ ಅಂದರೆ ಇದು ನಂಬರ್ ಒನ್ guidance ಏನು ಸಿಗ್ತಾ ಇದೆ ನಿಮಗೆ, ನಂಬರ್ ಟೂ, ನಂಬರ್ ತ್ರೀ, ಇದನ್ನು ಚೂಸ್ ಮಾಡ್ಕೊಳ್ಳಿ. ನಂಬರ್ ಒನ್ ಟೂ ಇದೆ, ಒನ್ ಟೂ ತ್ರೀ ಇದೆ. ಇದರಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡ್ಕೊಂಡ ನಂತರ ಈ ಕಾರ್ಡನ್ನು ಚೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗ್ ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ಆ್ಯಕ್ಷನ್ ನಿಮ್ಗೆ ಏನು guidance ಸಿಗ್ತಾ ಇದೆ ಅಂದರೆ, ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಇಲ್ಲಿ ನಿಮಗೆ ಒಂದಿಷ್ಟು ಆ್ಯಕ್ಷನ್ ಕ್ವಿಕ್ಕಾಗಿ ನೀವು ಸಡನ್ನಾಗಿ ಒಂದಿಷ್ಟು ಚೇಂಜಸ್ಗಳನ್ನು ಮಾಡ್ಕೋಬೇಕು. ನೀವು ಮಾಡ್ತಾ ಇರುವಂಥ ಕೆಲಸ ಏನಿದೆ ಆ ಕೆಲಸನ ನೀವು ಇಲ್ಲಿ ಸ್ಪೀಡಾಗಿ ಮಾಡಬೇಕು, ಸ್ಪೀಡಾಗಿ ಆ್ಯಕ್ಷನ್ ತಗೊಳ್ಬೇಕು. ಆಗ ನಿಮ್ಮ ಜೀವನದಲ್ಲಿ ಒಂದು ರೀತಿ ಗುಡ್ ನ್ಯೂಸನ್ನು ಕೇಳ್ತೀರ, ಒಂದು ಕ್ವಿಕ್ ಚೇಂಜಸ್ ನಿಮ್ಮ ಜೀವನಕ್ಕೆ ಆಗುತ್ತೆ. ಒಂದಿಷ್ಟು ಸ್ಲೋ ಇದ್ದೀರಾ, ದಯವಿಟ್ಟು ಅದನ್ನು ಸ್ಪೀಡಾಗಿ ಮಾಡ್ಕೊಳ್ಳಿ, ಎಲ್ಲವೂ ಕೂಡ ಸ್ಪೀಡ್ ಆಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಏನೋ ಗುಡ್ ನ್ಯೂಸ್ ಕೇಳ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ, ನೈಟ್ ಆಫ್ ಕಪ್ಸ್ ಬಂದಿರೋದ್ರಿಂದ ಇಲ್ಲಿ ನಿಮ್ಮ ಪ್ರೀತಿ ವಿಚಾರವಾಗಿ ಬರ್ತಾರ ಅಂತ ಕೆಲವರು ವೆಯ್ಟ್ ಮಾಡ್ತಾ ಇರುವಂಥವ್ರಿಗಾಗಿರ್ಬೋದು, ಇಲ್ಲ ಎಲ್ಲಿಂದನೂ ಏನೋ ಒಂದು ಸುದ್ದಿನ ಕೇಳೋದ್ರ ಆಗಿರ್ಬೋದು, ಇಲ್ಲ ಯಾರಿಗೋಸ್ಕರನೂ ವೆಯ್ಟ್ ಮಾಡ್ತಾ ಇರೋದ್ರಾಗಿರ್ಬೋದು. ಒಂದಿಷ್ಟು ನಿಧಾನ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. guidance ಏನಿದೆ ಅಂತ ಅಂದರೆ ನೀವು ಮಾಡ್ತಾ ಇರುವಂಥ ಕೆಲಸನ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದಿಷ್ಟು ಕನ್ಫರ್ಮೇಷನ್ನ ತಗೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಬೇರೆಯವ್ರಿಗೂ ಕೂಡ ನೀವು ಪ್ರೀತಿ ವಿಚಾರದಲ್ಲಿ ಇಲ್ಲಿ ಒಂದಿಷ್ಟು ಪ್ರೀತಿ ವಿಚಾರದಲ್ಲಿ ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಭೂಮಿ ವಿಚಾರ ಆಗಿರ್ಬೋದು, ಇಲ್ಲಿ ಇದ್ರ ಕಡೆ ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ಭೂಮಿ ವಿಚಾರ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು ಆಗತ್ತೆ. ಬಟ್ ಒಂದು ಸ್ವಲ್ಪ ಮಟ್ಟಿಗೆ ನಿಧಾನ ಆಗುತ್ತೆ ಅಂತ ಕೂಡ ಇಲ್ಲಿ ಸಂದೇಶ, guidance ಕೂಡ ನಿಮಗೆ ಸಿಗ್ತಾ ಇದೆ. ಅಂದರೆ ನೀವು ನಿಧಾನವಾಗಿ ಫೋಕಸ್ ಮಾಡ್ತಾ ಇದ್ದೀರಾ, ಆಗೋ ಟೈಮಲ್ಲಿ ಆಗಲಿ ಅನ್ನೋ ಥರ ನಿಮ್ಮದು ಯೋಚನೆ ಇದೆ. ಹಾಗಾಗಿ ಅದನ್ನು ಒಂದಿಷ್ಟು ಸ್ಪೀಡಾಗಿ ಯೋಚನೆ ಮಾಡಿ ಅಂತ ಕೂಡ ಇಲ್ಲೂ ಕೂಡ ಸೇಮ್ ಅದೇ ಎನರ್ಜಿ ಇದೆ, ನಿಧಾನ ಆಗ್ತಾ ಇರೋದ್ರಿಂದ. ನಂಬರ್ ತ್ರೀ ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವರು ನೀವು ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಟೀಮ್ ವರ್ಕ್ ಮುಖಾಂತರ ಮಾಡಿ ಅಂತ ಬಂದಿರುವಂಥದ್ದು. ಟೀಮ್ ವರ್ಕಲ್ಲಿ ಮಾಡಿದರೆ ನಿಮಗೆ ಒಂದಿಷ್ಟು ಫೈನಾನ್ಷಿಯಲಿ ನಿಮಗೆ ಸ್ಟ್ರಾಂಗ್ ಆಗ್ಬೋದು ಅಂತ ಇದೆ. ಮತ್ತು ನೀವೇನೋ ಸಜೆಷನ್ನ ಕೇಳಬೇಕು ಫೈನಾನ್ಷಿಯಲಿ ಅಂತ ಅಂದರೆ ಒಂದು ಮೂ ಒಂದು ಒಬ್ಬರು ವಿಚಾರ ಒಬ್ಬರ ಬಗ್ಗೆ ಯೋಚನೆ ಮಾಡಿಕೊಂಡು ನೀವೇ ಡಿಸೈಡ್ ಮಾಡೋದಕ್ಕೆ ಹೋಗಬೇಡಿ. ಕೆಲವೊಂದು ವಿಚಾರಗಳನ್ನ ಸರಿಯಾಗಿ ತಿಳ್ಕೊಂಡು ಮೂರು ಇಲ್ಲ ಎರಡು ಮೂರು ವ್ಯಕ್ತಿಗಳಿಂದ ವಿಚಾರಿಸ್ಕೊಂಡು ಫೈನಾನ್ಷಿಯಲಿನ ಏನೋ ಒಂದು ಮಾಡಿ, ಅಂದರೆ ಸರಿಯಾಗಿರೋ ರೀತಿಯಲ್ಲೇ ಡಿಸಿಷನ್ನ ತಗೊಳ್ಳಿ ಅಂತ, ಒಬ್ಬರೇನೆ ಡಿಸೈಡ್ ಮಾಡೋದಕ್ಕೆ ಹೋಗಬೇಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ದಯವಿಟ್ಟು ಹುಷಾರಾಗಿ ಯೋಚನೆಯನ್ನು ಮಾಡಿ ಗೈಡೆನ್ಸನ್ನು ತಗೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕೊನೆಯದಾಗಿ ನಿಮಗೆ ಇಲ್ಲಿ ಏನು ಗೈಡೆನ್ಸ್ನ ಕೊಡ್ತಾರೆ, ಯೂನಿಕಾರ್ನ್ ಅಂತ ಇದೆ. ಏನು ಆಶೀರ್ವಾದ ಇದೆ, ಏನು guidance ಇದೆ ಅಂತ ನೋಡೋಣ. Thank you. Universe ಕಡೆಯಿಂದ, ಯೂನಿಕಾರ್ನ್ ಕಡೆಯಿಂದ ನಿಮಗೆ ಏನು guidance, ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ.
Good rainbow wishes moving. ಇಲ್ಲಿ ಹೇಳಬೇಕು ಅಂತ ಅಂದರೆ ನಿಮ್ಮ ಏನು ಎನರ್ಜಿ ಇದೆ, ಏನು ಟೆನ್ಷನ್ ಇದೆ, ಏನು ಇಂಟ್ಯೂಷನ್ ಇದೆ ನಿಮಗೆ, ಯಾವ ರೀತಿಯ ಒಂದು ಸಮಸ್ಯೆಗಳನ್ನು ನೀವು ಎದುರಿಸ್ತಿದ್ದೀರ, ಕರೆಂಟ್ ಸಿಚುವೇಶನ್ ಏನಿದೆ ಅದು ನಿಮ್ಮ ಜೀವನಕ್ಕೆ ಬಂದಿರುವಂಥದ್ದು. ಮತ್ತು ಒಂದು ಒಂದು ಗುಡ್ ಆಗಿರುವಂಥದ್ದು, ಅದು ಗುಡ್ ಎನರ್ಜಿನ ಹೇಳ್ತಾ ಇರುವಂಥದ್ದು. ಕರೆಂಟ್ ಸಿಚುವೇಶನ್ನಲ್ಲಿ ಯಾರು ಸಮಸ್ಯೆನ ಎದುರಿಸ್ತಾ ಇದ್ದೀರಾ, ಟೆನ್ಷನನ್ನು ತಗೊಳ್ತಾ ಇದ್ದೀರಾ, ಒಂದು ರೀತಿಯಲ್ಲಿ ಅದು ನಿಮಗೆ ಒಂದು ರೀತಿಯಲ್ಲಿ ಏನೋ ಒಂದು ಪಾಠನ ಕಲಿಸೋದಕ್ಕೆ ಬಂದಿರುವಂಥದ್ದು. ಮತ್ತು ನಿಮ್ಮ ಜೀವನದಲ್ಲಿ ಒಂದಿಷ್ಟು ಮೋಡಗಳು ಕವಿದ ರೀತಿಯಲ್ಲಿ ಇದೆ, ಬಟ್ ಅದು ಹೋದ ತಕ್ಷಣ ನಿಮಗೆ ಕಾಣಿಸೋದೇ ರೈನ್ಬೋ. ರೈನ್ಬೋ ಅಂದರೆ ಅಲ್ಲಿ ಹೇಳೋದಾದರೆ ನಿಮಗೆ ಇಲ್ಲಿ ಮೋಡಗಳೆಲ್ಲವೂ ಕೂಡ ನಿಮಗೆ ಇವಾಗ ಪರ್ದೆ ರೀತಿಯಲ್ಲಿ ಕ್ಲೋಸ್ ಆಗಿದೆ. ಬಟ್ ಅದು ಓಪನ್ ಆದ ತಕ್ಷಣ ನಿಮಗೆ ಒಂದು ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ರೀತಿಯ ಮೂವಿಂಗ್ ಆಗೋದ್ರಲ್ಲಿ ಇದೆ, ವಿಶಸ್ ಬರೋದ್ರಲ್ಲಿ ಇದೆ, ಒಂದು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗೋದ್ರಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಜೀವನಕ್ಕೆ ಒಂದು ಬಿಗ್ ಹ್ಯಾಪಿ ಚೇಂಜಸ್ ಬರ್ತಾ ಇರುವಂಥದ್ದು. ಈ ಸಿಚುವೇಶನ್ ಏನಿದೆ ಅದನ್ನು ಮುಗಿಸ್ಕೊಳ್ಳಿ. ಅದು ಮುಗಿಸ್ಕೊಂಡ ನಂತರ ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ಒಂದು ರೈನ್ಬೋ ಹೆಂಗೆ ಸ್ಪ್ರೆಡ್ ಆಗಿದೆ ಕಲರ್ಫುಲ್ಲಾಗಿ, ಹಂಗೆ ನಿಮ್ಮ ಜೀವನ ಸ್ಪ್ರೆಡ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ಒಂದು ವಿಶಸ್ ನಿಮಗೆ ಸಿಗ್ತಾ ಇರುವಂಥದ್ದು, ಮೂವಿಂಗ್ ಆಗ್ತಾ ಇರುವಂಥದ್ದು. ಏನು ಸ್ಟಕ್ ಎನರ್ಜಿಲಿ ಇದ್ದೀರಾ ಅದು ಮೂವ್ ಮೂವ್ ಆಗುತ್ತೆ. ಮೋಡ ಒಂದೇ ಕಡೆ ಇರೋದಿಲ್ಲ ಅಲ್ವಾ, ಅದೇ ರೀತಿಯಲ್ಲಿ ಈಗ ನಿಮಗೆ ಒಂದು ರೀತಿಯಲ್ಲಿ ಮೋಡದ ಎನರ್ಜಿ, ಕ್ಲೌಡ್ಸ್ ಎನರ್ಜಿ ಇದೆ. ಅದ ನಂತರ ನಿಮ್ಮ ಜೀವನಕ್ಕೆ ಒಂದು ರೈನ್ಬೋ ರೀತಿಯಲ್ಲಿ ಯೂನಿಕಾರ್ನ್ಸ್ ಬಂದು ನಿಮಗೆ ಹೆಲ್ಪನ್ನು ಮಾಡ್ತಾರೆ, ಸಹಾಯನ ಮಾಡ್ತಾರೆ. ನಿಮಗೆ ಏನು ಸಿಗಬೇಕಾಗಿರುವಂಥದ್ದು, ನಿಮ್ಗೆ ಏನು ಬರಬೇಕಾಗಿರುವಂಥದ್ದು, ನಿಮ್ಮ ಜೀವನಕ್ಕೆ ಯಾವ ವಿಶಸ್ ಬರಬೇಕು, ಏನು ಮುಂದುವರಿಬೇಕು, ಅದೆಲ್ಲವೂ ಕೂಡ ಯೂನಿಕಾರ್ನ್ನ ಬ್ಲೆಸ್ಸಿಂಗ್ಸ್ ಆಗಿರುತ್ತೆ. ಹಾಗಾಗಿ ನೀವು ಆ ಸ್ಟಕ್ ಎನರ್ಜಿಯಿಂದ ಅದನ್ನು ಸ್ವೀಕಾರ ಮಾಡಿ, ಅದನ್ನು ಏನೇ ಇದ್ರೂ ಕೂಡ ಅದನ್ನು ಸ್ವೀಕಾರ ಮಾಡಿ. ಆಲ್ರೆಡಿ ಸ್ವೀಕಾರ ಮಾಡಿರೋರಿದ್ದರೆ ಅದೇ ತಕ್ಷಣ ಅದು ಹೊರಗಡೆ ಹೋಗುತ್ತೆ, ಜಾಸ್ತಿ ದಿನ ಉಳಿಯೋದಿಲ್ಲ ಅಂತ ಕೂಡ ಬಂದಿರುವಂಥದ್ದು. ಬಟ್ ಇಲ್ಲಿ ಒಂದಂದರೆ ಕೇರ್ಫುಲ್ಲಾಗಿ ಇರಬೇಕು. ನೀವೇನು ಮಾಡಬೇಕು ಆ ವಿಶಸ್ನ, ಅದನ್ನು ಹೇ ಯಾವ ರೀತಿ ನಿಮ್ಮ ವಿಶಸ್ ಇದೆ ಅಂದರೆ ನೀವು ಪ್ರೇಯರ್ ಏನು ಮಾಡ್ಕೊಳ್ಬೇಕು, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ದಯವಿಟ್ಟು ಮಾಡ್ಕೊಳ್ಳಿ ಅಂತ ಅಂದರೆ ನಿಮ್ಮ ಜೀವನಕ್ಕೆ ಒಂದು ರೀತಿ ಬದಲಾವಣೆಗಳು ಬರ್ತಾ ಇರುವಂಥದ್ದು. ಹ್ಯಾಪಿ ಒಂದು ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರಬೇಕು. ಒಂದು ರೀತಿಯಲ್ಲಿ ನೀವು ಏನು ಸ್ಪಿರಿಚುಲಿ ಆಗಿರ್ಬೋದು, ಒಂದು ಹ್ಯಾಪಿನೆಸ್ ಆಗಿರ್ಬೋದು, ಒಂದು ಫೈನಾನ್ಷಿಯಲಿ ಆಗಿರ್ಬೋದು, ಒಂದು ಮ್ಯಾರೇಜ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ನಿಮ್ಮ ಕೆರಿಯರ್ ವಿಚಾರದಲ್ಲಿ ಏನೇ ಇರ್ಬೋದು, ಎನಿಥಿಂಗ್ಸ್ ಏನಾದರೂ ಆಗಿರ್ಬೋದು, ಬಟ್ ನೀವು ಅದನ್ನು ಒಂದು ಎಷ್ಟು ಏನು ಮಾಡಬೇಕು ಅಂತ ಅಂದರೆ ಪ್ರೇಯರ್ ಮಾಡ್ಕೊಳ್ಬೇಕು ಕೇರ್ಫುಲ್ಲಾಗಿ. ಅದನ್ನು ವಿಶಸ್ ಅಂದರೆ ಯಾವ ರೀತಿಯಲ್ಲಿ ಅಂದರೆ ನೀವು ಏನು ಪ್ರೇಯರ್ ಮಾಡ್ಕೊಳ್ತಾ ಇದ್ದೀರಾ ಅದರಿಂದ ನಿಮಗೆ ಅದು ಸಿಗತ್ತಾ, ಅದು ಆಗುತ್ತಾ ಅನ್ನೋದಕ್ಕಿಂತ ನೀವು ಏನು ಮಾಡ್ತಾ ಇದ್ದೀರಾ, ನಿಮಗೆ ಅದು ಕರೆಕ್ಟಾಗಿ ಇದೆಯಾ ಅನ್ನೋದ್ರ ಕಡೆ ಹೆಚ್ಚು ಫೋಕಸನ್ನು ಮಾಡಿ ಅಂತ ಕೂಡ ಇಲ್ಲಿ ಯೂನಿಕಾರ್ನ್ ಕಡೆಯಿಂದ ಒಂದಿಷ್ಟು ಸಂದೇಶ ಸಿಗ್ತಾ ಇರುವಂಥದ್ದು. ಹಾಗಾಗಿ ದಯವಿಟ್ಟು ನೀವು ಎಂಥ ಸಿಚುವೇಶನ್ ಇದ್ರೂ ಕೂಡ ಯೂನಿವರ್ಸ್ಗೆ ಬಿಡಿ, ಪ್ರೇಯರ್ ಮಾಡ್ಕೊಳ್ಳಿ. ಆದರೆ ಕರೆಕ್ಟಾಗಿರೋ ರೀತಿಯಲ್ಲಿ ಪ್ರೇಯರ್ನ ಮಾಡ್ಕೊಳ್ಬೇಕು. ಇಲ್ಲ ಯೂನಿಕಾರ್ನ್ಗೆ ಬಿಟ್ಬಿಡಿ, ನಿಮ್ಗೆ ಏನು ಕೊಡಬೇಕು ಅವರು ಅದನ್ನು ಕೊಡ್ತಾರೆ. ಇಲ್ಲ ನೀವು ವಿಶಸ್ನ ಮಾಡ್ಕೊಳ್ತೀನಿ, ನಾನು ಪ್ರೇಯರ್ನ ಮಾಡ್ಕೊಳ್ತೀನಿ, ನಾನು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ತೀನಿ ಅಂದರೆ ಸರಿಯಾಗಿರೋ ರೀತಿಯಲ್ಲೇ ಡಿಸೈಡನ್ನು ಮಾಡ್ಕೊಳ್ಳಿ ಅಂತ ಯೂನಿಕಾರ್ನ್ ಕಡೆಯಿಂದ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ನಿಮಗೆ ಸಿಗಬೇಕಾಗಿರುವಂಥ ಒಂದು ಜಾಗ ಆಗಿರ್ಬೋದು, ಜಮೀನು ಆಗಿರ್ಬೋದು ನಿಮಗೆ ಸಿಗುತ್ತೆ. ಅದು ಸೀಕ್ರೆಟ್ ಆಗಿದ್ರೂ ಕೂಡ ಒಂದಲ್ಲ ಒಂದು ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ಇಲ್ಲಿ ಬಂದಿರುವಂಥದ್ದು. ಈ ರೀಡಿಂಗ್ ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ರಿಗೂ ಕೂಡ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡ್ತಾ ಇದ್ದೀರಾ, ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much.